ನೋಡಿ ಸ್ನೇಹಿತರೆ, ಇದು ಟಿಪ್ಪುವಿನ ಮೃತ ದೊರೆತ ಸ್ಥಳ. 4ನೇ ಮೇ 1799ರಲ್ಲಿ ನಡೆದ ಮೈಸೂರಿನ ನಾಲ್ಕನೇ ಹಾಗೂ ಕೊನೆಯ ಸಂಗ್ರಾಮದಲ್ಲಿ ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣವನ್ನು ಮುತ್ತಿಗೆ ಹಾಕಿದ ಬ್ರಿಟಿಷ್ ಸೈನ್ಯವು ಮಹತ್ವಪೂರ್ಣವಾಗಿ ನೀರಿನ ಅಗಸಿಯ ಬಳಿ ಕೋಟೆಯನ್ನು ಭೇದಿಸಿ ಒಳನುಗ್ಗಿತು. ಈ ಸುದ್ದಿಯನ್ನು ತಿಳಿದ ಟಿಪ್ಪು ಸುಲ್ತಾನನು ತ್ವರಿತಗತಿಯಿಂದ ಸ್ಥಳಕ್ಕೆ ಧಾವಿಸಿ ವೀರಾವೇಶದಿಂದ ಶತ್ರುಗಳೊಂದಿಗೆ ಹೋರಾಡುತ್ತಾ ಒಬ್ಬ ಬ್ರಿಟಿಷ್ ಸೈನಿಕನ ಬಂದೂಕಿಗೆ ಗುಂಡಿಗೆ ಬಲಿಯಾದನು. ತದನಂತರ ಈ ಸ್ಥಳದಿಂದ ಅನೇಕ ಮೃತದೇಹಗಳ ನಡುವೆ ಸೇರಿ ಹೋಗಿದ್ದ ಟಿಪ್ಪುವಿನ ಕಳೇಬರವನ್ನು ಗುರುತಿಸಿ ಹೊರತೆಗೆಯಲಾಯಿತು. ಅಸೀಮ ಸಾಹಸಿ ಟಿಪ್ಪುವಿನ ಶರೀರದ ದೊರೆತ ಸ್ಥಳದಲ್ಲಿ ಕರ್ನಲ್ ವೆಲ್ಲೆಸ್ಲಿ ಒಂದು ಸರಳ ಸ್ಮಾರಕವನ್ನು ಫಲಕವನ್ನು ನಿಲ್ಲಿಸಿದರು ಅಂತೇಳಿ. ಹಾಗೆ ಕನ್ನಡದಲ್ಲೂ ಇದೆ, ಹಾಗೆ ಹಿಂದಿನಲ್ಲೂ ಇದೆ, ಹಾಗೆ ಇಂಗ್ಲೀಷ್ನಲ್ಲೂ ಸಹ ಒಂದು ಫಲಕವನ್ನು ಹಾಕಿದ್ದಾರೆ. ಹಾಗೆ ಇದು ಪ್ರೊಟೆಕ್ಷನ್ ನೋಟಿಸ್ ಬೋರ್ಡ್ ಇದೆ. ಇದನ್ನು ಹಾಳು ಮಾಡದ ರೀತಿಯಲ್ಲಿ ಅವಶೇಷಗಳ ಕಾರಾಗೃಹಗೊಳಪಡಿಸಲಾಗುವುದು ಅಂತ ಒಂದಿದೆ. ಹಾಗೆ ಇದು ಪ್ರಾಚೀನ ಸ್ಮಾರಕ, ಪುರಾತತ್ವ ಅಧಿನಿಯಮಗಳ ಪ್ರಕಾರ ಸ್ಮಾರಕವನ್ನು ಮಹತ್ವದ ಸ್ಮಾರಕ ಅಂತ ಘೋಷಣೆ ಮಾಡಲಾಗಿದೆ ಅಂತಕ್ಕಂಥ ಒಂದು ಫಲಕವನ್ನು ಸಹ ಇದೆ. ಹಾಗೆ ಇಲ್ಲಿ ನಾವು ಕನ್ನಡದಲ್ಲ ನಾಮಫಲಕವನ್ನು ನೋಡೋದಾದರೆ, ಬ್ರಿಟಿಷ್ ಸೈನ್ಯವು ಶ್ರೀರಂಗಪಟ್ಟಣ ಮುತ್ತಿಗೆ ಹಾಕ್ತದೆ. ಅದರಲ್ಲಿ ಸುದ್ದಿಯನ್ನು ತಿಳಿದಂಥ ಟಿಪ್ಪು ಸುಲ್ತಾನು ತ್ವರಿತಗತಿಯಿಂದ ಸ್ಥಳಕ್ಕೆ ಧಾವಿಸಿ ವೀರಾವೇಶದಿಂದ ಶತ್ರುಗಳೊಂದಿಗೆ ಹೋರಾಡುತ್ತಾ ಒಬ್ಬ ಬ್ರಿಟಿಷ್ ಸೈನಿಕನ ಬಂದಿಗೆ ಗುಂಡಿಯಾದನು. ಟಿಪ್ಪುವಿನ ಕಳೇಬರವನ್ನು ಇಲ್ಲಿಂದ ಹೊರತೆಗೆಯಲಾಯಿತು ಅಂತಕ್ಕಂಥ.